ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇರುವಂಥ ಮಾಹಿತಿ ಅನ್ನಭಾಗ್ಯ ಯೋಜನೆ ಹಣ ಇವತ್ತು ಜಮೆ ಆಗಿರುವಂಥದ್ದು. ಹೌದು ಸ್ನೇಹಿತರೆ, ನಾನು ನಿನ್ನೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅನ್ನಭಾಗ್ಯ ಯೋಜನೆಯ ಹಣವನ್ನು ಜಮೆ ಆಗ್ತಾ ಇದೆ ಅಂತ. ಆದರೆ ನಿನ್ನೆ ಯಾವುದೇ ಒಂದು ಲೈವ್ ಪ್ರೂಫ್ ತೋರಿಸಿರಲಿಲ್ಲ. ಇವತ್ತು ಲೈವ್ ಪ್ರೂಫ್ ಆಗಿ ಅನ್ನಭಾಗ್ಯ ಯೋಜನೆ ಹಣ ಜಮೆ ಆಗಿರುವಂಥ ಒಂದು ಪ್ರೂಫ್ ನಿಮಗೆ ಲೈವ್ ಆಗಿ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಮೊನ್ನೆ ಪೆಂಡಿಂಗ್ ಹಣವನ್ನು ಇನ್ಯಾಕ್ಟಿವ್ ಆಧಾರ್ ಅಂತ ಬಂದಿತ್ತು, ಆ ಹಣವನ್ನು ಇವತ್ತು ಏನು ಅದು ಸಮಸ್ಯೆ ಆಗಿತ್ತು ಅದನ್ನು ಪರಿಹರಿಸಿ ಇವತ್ತು ಖಾತೆಗಳಿಗೆ ಕ್ರೆಡಿಟ್ ಮಾಡಿರುವಂಥದ್ದು. ಮೊನ್ನೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಇದು ಮೇಲ್ಗಡೆಯಿಂದ ಆಗಿರುವಂಥ ಸಮಸ್ಯೆ, ಇದು ಯಾರ ಖಾತೆಗೂ ಸಮಸ್ಯೆ ಆಗಿಲ್ಲ ಅಂತ ನಾನು ವಿಡಿಯೋ ಮಾಡಿದ್ದೆ. ಅದೇ ಪ್ರಕಾರವಾಗಿ ಇವತ್ತು ಫಲಾನುಭವಿಗಳ ಅನ್ನಭಾಗ್ಯ ಫಲಾನುಭವಿಗಳ ಖಾತೆಗೆ ಹಣವನ್ನು ಜಮೆ ಆಗಿದೆ. ಇಲ್ಲಿ ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇರ್ತಾರೆ ನಿಮ್ಮ ರೇಷನ್ ಕಾರ್ಡ್ಗೆ ಬಿಟ್ಟಿರುವಂಥದ್ದು, ಅದು ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಇರುವ ಸದಸ್ಯರ ಹಣವನ್ನು ಎಷ್ಟು ಇರುತ್ತೋ ಸದಸ್ಯರು ಅಷ್ಟು ಹಣ ಜಮಾ ಆಗಿರುತ್ತೆ. ನೀವು ಈಗ ಯಾರಾದರೂ ಈ ತಿಂಗಳದ ಅಮೌಂಟ್ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ, ಇದು ಏನು ಪೆಂಡಿಂಗ್ ಇತ್ತು ಆ ಹಣ ಆಗಿರುತ್ತೆ. ನೀವು ಸೇರ್ಪಡೆ ಮಾಡಿದರೂ ಕೂಡ ಅದು ಈಗ ಜಮೆ ಆಗೋದಿಲ್ಲ. ಅದು ಈ ಎಲ್ಲ ಪೆಂಡಿಂಗ್ ಹಣ ಬಂದ ನಂತರ ನೆಕ್ಸ್ಟ್ ಈ ತಿಂಗಳ ಹಣವನ್ನು ರಿಲೀಸ್ ಮಾಡುವಂಥ ಡಿಸೆಂಬರ್ ತಿಂಗಳ ಹಣವನ್ನು ರಿಲೀಸ್ ಮಾಡಿದ್ರೆ ಅಂತಂದರೆ ಅದರಲ್ಲಿ ಯಾರಾದರೂ ಡಿಸೆಂಬರ್ ತಿಂಗಳಲ್ಲಿ ಆ್ಯಡ್ ಮಾಡಿದ್ರಿ ನಿಮ್ಮ ಸದಸ್ಯರಂದರೆ ಅದು ಅಮೌಂಟು ಅಲ್ಲಿ ನಿಮಗೆ ಸೇರಿಸಿ ಕೊಡ್ತಾರೆ. ಈಗ ಈಗ ಆಗಸ್ಟ್ ತಿಂಗಳಿಂದ ಕೂಡ ಹಣ ಬಂದಿರಲಿಲ್ಲ, ಐದು ತಿಂಗಳುಗಳ ಕಾಲ ಏನು ಪೆಂಡಿಂಗ್ ಹಣ ಇತ್ತು ಅದು ಈಗ ರಿಲೀಸ್ ಆಗ್ತಾಯಿದೆ. ಈಗ ಒಂದು ಕಂತು ಮಾತ್ರ ಬಂದಿರುವಂಥದ್ದು, ಅದನ್ನು ಕೂಡ ನಿಮಗೆ ಲೈವ್ ಪ್ರೂಫಾಗಿ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ನಿಮ್ಮ ಒಂದು ಕಣ್ಮುಂದೆ ನಾನು ಒಂದು ಸ್ಕ್ರೀನ್ಶಾಟ್ ಹಾಕಿ ತೋರಿಸ್ತಾ ಇದ್ದೀನಿ. ಬ್ಯಾಂಕ್ ಕಡೆಯಿಂದ ಬಂದಿರುವಂಥ ಮೆಸೇಜನ್ನು ನೋಡ್ಕೊಳ್ಬೋದು ನೀವು. ಇಲ್ಲಿ ನಾನು ಯಾವುದೇ ಒಂದು ಎಡಿಟ್ ಮಾಡಿ ತೋರಿಸ್ತಾ ಇಲ್ಲ, ಲೈವ್ ಆಗಿ ಕೆನರಾ ಬ್ಯಾಂಕ್ನಿಂದ, ಇದು ಕೆನರಾ ಬ್ಯಾಂಕ್ನಲ್ಲಿ ಇರುವಂಥ ಅಕೌಂಟು ಇದು ಬಂದು ಜಮಾ ಆಗಿರುವಂಥದ್ದು. ನೋಡಿ ಸ್ನೇಹಿತರೆ, ಇಲ್ಲಿ ಕೇವಲ ನಾನು ಈಗ ವಿಡಿಯೋ ಮಾಡ್ತಾ ಇರುವಂಥದ್ದು ಅದು ಕೇವಲ ಇಪ್ಪತ್ತ್ಮೂರು ನಿಮಿಷದಲ್ಲೇ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ನಿಮಗೆ ಲೈವ್ ಇರಲಿ ಅನ್ನೋ ಗೊತ್ತಾಗಲಿ ಅನ್ನೋದು ಉದ್ದೇಶದಿಂದಲೇ ಇಲ್ಲಿ ಮೆಸೇಜ್ ನೋಡ್ಬೋದು ನೀವು. ಇಪ್ಪತ್ತ್ಮೂರು ನಿಮಿಷ ಆಗಿತ್ತು ಮೆಸೇಜ್ ಮೆಸೇಜ್ ಬಂದ ತಕ್ಷಣವೇ ನಾನು ವಿಡಿಯೋ ಮಾಡಿದ್ದೀನಿ. ಇಪ್ಪತ್ತ್ಮೂರು ನಿಮಿಷ ಆಗಿದೆ ನೋಡಿ ಮೆಸೇಜ್ ಬಂದು. ಹಾಗೆ ನಾನು ತಕ್ಷಣವೇ ವಿಡಿಯೋ ಮಾಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಆರುನೂರ ಎಂಬತ್ತು ರೂಪಾಯಿನ ಜಮೆ ಆಗಿರುವಂಥದ್ದು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಆ ಅಕೌಂಟ್ ನಂಬರು ನಾನು ತೋರಿಸುವಾಗಿಲ್ಲ, ಅದಕ್ಕಾಗಿ ಅದು ಕಾಣಲಾರ್ದ ರೀತಿಯಲ್ಲಿ ಮಾಡಿದ್ದೀನಿ. ನೋಡ್ಬೋದು ಲೈವ್ ಪ್ರೂಫಾಗಿ. ನಿಮಗೂ ಕೂಡ ಬಂದಿತ್ತು ಅಂದರೆ ಕಮೆಂಟ್ ಮುಖಾಂತರ.